ಭ್ರಷ್ಟಾಚಾರ ನಿಮ್ಮನೆ ಬಾಗ್ಲಲ್ಲ, ನಿಮ್ಮನೆ ಒಳಗೂ ಸಹ ಬರುತ್ತೆ. ಅಂತಹ ಭ್ರಷ್ಟಾಚಾರವನ್ನ ಇವರು ಮಾಡಿದ್ದಾರೆ. ಇದು ಒಂದಿನ ಅಲ್ಲ, ಒಂದು ವರ್ಷದ್ದಲ್ಲ, ಎರಡು ವರ್ಷದಿಂದ ಇವರು ಭ್ರಷ್ಟಾಚಾರ ಮಾಡ್ತಾನೇ ಬಂದಿರೋದು. ಆ ಮಂತ್ರಿ ಮಗ ಏನ್ ಮಾಡ್ತಿದ್ದೀರಾ ಮುಖ್ಯಮಂತ್ರಿಗಳೇ? ಸಿದ್ದರಾಮಯ್ಯನವರೇ ಏನ್ ಮಾಡ್ತಿದ್ದೀರಾ? ಎಲ್ಲಿದ್ದೀರಾ? ಇವನು ಮಾಡಿರೋ ಭ್ರಷ್ಟಾಚಾರನ ನೀವು ಕೇಳಿದ್ರೆ ಇವನು ಕರ್ನಾಟಕನೇ ಮುಳುಗ್ಸ್ಬಿಡ್ತಾನೆ. ಪಾಪರಿ ಬಾರ್ ಓನರ್ಸು, ಪಬ್ಬು ಬಾರು ಏನೋ ಮಾಡ್ಕೊಂಡಿರ್ತಾರೆ, ಅಂಥವ್ರ ಹತ್ರ ಹೋಗಿ ಕೋಟಿ ಕೋಟಿ ಪೀಕ್ತಾನಲ್ಲ, ಇವನ್ ಯಾವ ಸೀಮೆ ರೀ? ಓಕೆ ಮಂತ್ರಿ ಓಕೆ ರೀ, ಆ ಮಂತ್ರಿ ಆ ಮಂತ್ರಿ ಬಗ್ಗೆ ನಾನು ಹೇಳಲ್ಲ, ಆ ಮಂತ್ರಿ ಬಗ್ಗೆ ನಾನು ಮಾತಾಡಲ್ಲ. ಸಜ್ಜನ ಮಂತ್ರಿಯವರು, ತುಂಬ ಒಳ್ಳೆಯವರು. ಆದ್ರೆ ಅವ್ರ ಮಗ ಯಾರವನು? ಯಾರ್ರೀ ಅವನು? ಮಂತ್ರಿ ಮಗ ಅವನು, ಮಂತ್ರಿ ಅಲ್ಲ. ಮುಖ್ಯಮಂತ್ರಿಗಳೇ, ಅವನು ನಿಮ್ಮ ತರ ಮಂತ್ರಿಯ ಮಗ, ಮಂತ್ರಿ ಅಲ್ಲ. ಇವಾಗ್ನಾದ್ರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಿಮಗೂ ತಗೊಂಬಂದು ಇಡಬಹುದು, ಭ್ರಷ್ಟಾಚಾರ ಮಾಡಬಹುದು ಅಂತವನು. ಏನ್ರಿ ಅವನಿಗೆ ವಿರುದ್ಧ ಎಷ್ಟೊಂದು ಸಾಕ್ಷಿಗಳಿದೆ ಬಿಡಿ, ನಾವು ಹೇಳೋದಲ್ಲ, ಇ ಡಿ ಅವರೇ ಬರ್ತಾರೆ, ಅವ್ರು ಬಿಡಿ, ಅವ್ರು ಅವ್ರ ಕೆಲಸನ ಮಾಡ್ತಾರೆ. ಆದ್ರೆ ಇವನು ಮಾಡಿರೋ ಭ್ರಷ್ಟಾಚಾರ ಎರಡು ವರ್ಷದಲ್ಲಿ ನೂರು ಕೋಟಿ, ಇನ್ನೂರು ಕೋಟಿ ಎಲ್ಲ ಸಾವಿರಾರು ಕೋಟಿ ಮಾಡಿದ್ದಾನೆ. ಒಂದು ದಿನದಲ್ಲಿ ನೂರು ಕೋಟಿ ಅವನ ಮನೆಗೆ ಬಂದಿಲ್ಲ, ಅವನ ಹತ್ರ ಬಂದಿಲ್ಲ ಅಂತ ಹೇಳಿದ್ರೆ ಅವನು ಹೇಳಲ್ಲ ಬೆಳಗ್ಗೆ. ಅಂತಹ ಭ್ರಷ್ಟಾಚಾರ ಹೋಗಿ ಹೋಗಿ ಪಬ್ ಅವ್ರ ಹತ್ರ, ಬಾರೋರ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ಅಲ್ಲ. ತಂದೆ ಏನು, ಹೌದು ತಂದೆಯವರು ಯಾವ ಮಿನಿಸ್ಟರ್ ಅಂತ ಗೊತ್ತು, ಅದೇ ತಂದೆಯ ಸ್ಥಾನದಲ್ಲೇ ನಿಂತ್ಕೊಂಡು ಇವನು ಇಷ್ಟೊಂದು ಭ್ರಷ್ಟಾಚಾರ ಮಾಡ್ತಾನಲ್ಲ, ಒದ್ದು ಒಳಗಾಕ್ರಿ ಫಸ್ಟು. ಇದು ರೈಟ್ ಟೈಮು ಮುಖ್ಯಮಂತ್ರಿಗಳೇ, ಇದು ರೈಟ್ ಟೈಮು.